ಸಸ್ಯಗಳು ಗೊಬ್ಬರಗಳನ್ನು ಮನುಷ್ಯ ಪ್ರಾಣಿಗಳಂತೆ ತೆಗೆದುಕೊಂಡು ತಿನ್ನುವುದಿಲ್ಲ. ಸಸ್ಯಗಳಲ್ಲಿರುವ ಪೋಷಕಾಂಶಗಳು ನೀರಿನಲ್ಲಿ ಕರಗಿದಾಗ ಅವುಗಳ ಅಯಾನ್ಗಳು ರೂಪದಲ್ಲಿ ಸಸ್ಯಗಳ ಬೇರುಗಳು ಹೀರುತ್ತವೆ. ನೀರಿನಲ್ಲಿ ಕರಗಿರುವ ಪೋಷಕಾಂಶಗಳು ಸಸ್ಯಗಳ ಆಹಾರದ ಅಗತ್ಯವಾಗಿರುತ್ತವೆ. ಪೋಷಕಾಂಶಗಳು ಮಣ್ಣು ಅಥವಾ ನೀರಿನಲ್ಲಿ ಇದ್ದರೂ ಅವು ಕರಗುವ ರೂಪದಲ್ಲಿ ಇಲ್ಲವಾದರೆ ಸಸ್ಯಗಳಿಗೆ ಪೋಷಕಾಂಶಗಳು ಸಿಗುವುದೇ ಇಲ್ಲ. ಹಾಗೆಯೇ ಪೋಷಕಾಂಶಗಳ ಸಾಂದ್ರತೆ ಬಹಳವಾದರೆ ಸಸ್ಯಗಳ ಬೇರುಗಳು ಅವುಗಳನ್ನು ತೆಗೆದುಕೊಳ್ಳಲು ಆಗುವುದಿಲ್ಲ. ಕೆಲವೊಮ್ಮೆ ಅಧಿಕ ಸಾಂದ್ರತೆಯಲ್ಲಿರುವ ಪೋಷಕಾಂಶಗಳನ್ನು ಹೀರಿದ ಬೇರುಗಳು ಹಾಗೂ ಸಸ್ಯಗಳು ಸತ್ತೇ ಹೋಗುತ್ತವೆ. ಹಾಗಾಗಿ ಸರಿಯಾದ ಪೋಷಕಾಂಶಗಳನ್ನು ಸರಿಯಾದ ಸಾಂದ್ರತೆಯಲ್ಲಿ ಬೇರುಗಳಿಗೆ ನೀಡಬೇಕು. ಇಲ್ಲವಾದರೆ ಪೋಷಕಾಂಶಗಳನ್ನು ನೀಡುವುದರಿಂದ ಒಳಿತಿಗಿಂತ ಕೆಡುಕೇ ಹೆಚ್ಚಾಗಬಹುದು. ಸಸ್ಯಗಳ ಬೇರುಗಳಿಗೆ ಅತ್ಯಂತ ಕಡಿಮೆ ಸಾಂದ್ರತೆಯ ಪೋಷಕಾಂಶಗಳಿದ್ದರೂ ಬೇರಿನ ಬೆಳವಣಿಗೆ ಸರಿಯಾಗಿ ಆಗುವುದಿಲ್ಲ. ಕಾರಣವೇನೆಂದರೆ ಸಸ್ಯಗಳು ಮನುಷ್ಯನಂತೆ ಕೈ ಹಾಕಿ ಪೋಷಕಾಂಶಗಳನ್ನು ತೆಗೆದುಕೊಳ್ಳುವುದಿಲ್ಲ. ಅವು ಬೇರುಗಳು ಹರಡಿಕೊಂಡು ಹೋಗುವಾಗ ಮಧ್ಯದಲ್ಲಿ ಸಿಗುವ ಪೋಷಕಾಂಶಗಳನ್ನು ಮಾತ್ರ ಹೀರಿಕೊಳ್ಳಬಹುದು. ಪೋಷಕಾಂಶಗಳ ಕೊರತೆ ಬೆಳೆಯುವ ಮಾಧ್ಯಮ ಅಥವಾ ಮಣ್ಣಿನಲ್ಲಿದ್ದರೆ ಬೆಳೆಯುವ ಬೇರುಗಳಿಗೆ ಸಿಗುವ ಪೋಷಕಾಂಶಗಳು ಬೇರುಗಳನ್ನು ಬೆಳೆಸಲೇ ಸಾಲುವುದಿಲ್ಲ. ಬೇರುಗಳನ್ನು ಬೆಳೆಸಲು ಅವುಗಳಿಗೆ ಸಾಕಾಗುವುದಿಲ್ಲ. ಹಾಗಾಗಿ ಫಲವತ್ತಲ್ಲದ ಮಣ್ಣಿನಲ್ಲಿ ಉತ್ತಮ ಬೆಳೆಗಳು ಬೆಳೆಯುವುದೇ ಇಲ್ಲ. ಮಣ್ಣಿನಲ್ಲಿ ಪೋಷಕಾಂಶಗಳು ಗಿಡಗಳಿಗೆ ಒಮ್ಮೆಲೇ ಸಿಕ್ಕಿ ತುಂಬ ಸಾಂದ್ರತೆಯಲ್ಲಿ ಸಿಕ್ಕಿ ನಂತರ ಸ್ವಲ್ಪ ದಿನದಲ್ಲಿ ಸಿಗದೇ ಆದರೂ ಬೆಳವಣಿಗೆ ಸರಿಯಾಗಿ ಆಗುವುದಿಲ್ಲ. ಹಾಗಾಗಿ ಇದರಿಂದಾಗಿ ಗ್ರ್ಯಾನ್ಯೂಲ್ ರೂಪದಲ್ಲಿ, ಅಂದರೆ ಹುಡಿ ರೂಪದಲ್ಲಿರುವ ಗೊಬ್ಬರಗಳನ್ನು ಬಳಸಿಕೊಳ್ಳಲು ಕಷ್ಟವಾಗುತ್ತದೆ. ಎಲ್ಲ ರಾಸಾಯನಿಕ ಗೊಬ್ಬರಗಳು ಹೆಚ್ಚಿನ ಪ್ರಮಾಣದ ಪೋಷಕಾಂಶ ಹೊಂದಿ ಅಲ್ಪ ಪ್ರಮಾಣದಲ್ಲಿ ಮಣ್ಣಿಗೆ ಸೇರಿಸಿದರೂ ನಿಗದಿತ ಪೋಷಕಾಂಶಗಳನ್ನು ನೀಡುತ್ತವೆ. ಆದರೆ ಮಣ್ಣಿಗೆ ಸೇರಿಸಿದ ಸಂದರ್ಭದಲ್ಲಿ ಅತಿ ಹೆಚ್ಚು ಸಾಂದ್ರತೆ, ನಂತರ ದಿನ ಕಳೆದಂತೆ ಸಾಂದ್ರತೆ ಕಡಿಮೆಯಾಗುತ್ತಾ ಇರುತ್ತದೆ. ಗಿಡಗಳು ಹಣ್ಣು ಕಾಯಿಗಳನ್ನು ಬಿಡುವ ಸಂದರ್ಭದಲ್ಲಿ ಅವುಗಳಿಗೆ ಹೆಚ್ಚಿನ ಪೋಷಕಾಂಶದ ಅಗತ್ಯವೂ ಇರುತ್ತದೆ. ಇವುಗಳನ್ನೆಲ್ಲ ನೋಡಿಕೊಳ್ಳಬೇಕು. ಹೆಚ್ಚಿನ ಪೋಷಕಾಂಶಗಳು ಬೇಕಾಗುತ್ತದೆ. ಆದುದರಿಂದ ಸ್ಪ್ಲಿಟ್ ಅಪ್ಲಿಕೇಶನ್ ಎಂದು ಹಂತ ಹಂತವಾಗಿ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳನ್ನು ಹಾಕುವ ವಿಧಾನವನ್ನು ಹೇಳಲಾಗಿದೆ. ಆದರೆ ನಮ್ಮ ರೈತರು ಕೆಲವರು ಸಮಯದ ಅಭಾವದಿಂದ ಮತ್ತು ಕೆಲವರು ಸೋಮಾರಿತನದಿಂದ ಇದನ್ನು ಸರಿಯಾಗಿ ಮಾಡುವುದಿಲ್ಲ. ಬದಲಾಗಿ ಬೆಳೆಗಳನ್ನೇ ಹಾಳು ಮಾಡಿಕೊಳ್ಳುತ್ತಾರೆ. ಇದರಿಂದಾಗಿ ಈ ಸಂದರ್ಭದಲ್ಲಿ ಸಾವಯವ ಗೊಬ್ಬರಗಳನ್ನು ಹನಿ ನೀರಾವರಿಯ ಮೂಲಕ ಕೊಡುವ ಫರ್ಟಿಗೇಷನ್ ರಸಾವರಿ ಎಂಬ ವಿಧಾನ ಉಪಯುಕ್ತವಾಗುತ್ತದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ವಿವರಿಸುತ್ತೇನೆ.